ಬರಪ್ಪ ಇಲ್ಲಿ, ಆಗ್ಲೇ ನಿಲ್ಸಿದ್ದಲ್ಲ ಆ ಥರ ಕಟ್ಕೊಂಡೆ ಸಾಯ್ರಿ ಅಂತ ನಾವು ಹೇಳ್ತಾ ಇಲ್ಲ. ನಿಜವಾಗಿ ಒಳ್ಳೆಯವರಾಗಿದ್ರೆ, ಕೇಸುಗಳು ಖುಲಾಸೆ ಆಗಿದ್ರೆ, 10 ವರ್ಷದಿಂದ ಯಾವುದೇ ಕೇಸ್ ರಿಜಿಸ್ಟರ್ ಆಗಿಲ್ಲ ಅಂದ್ರೆ ಸನ್ನಡತೆ ಆಧಾರದ ಮೇಲೆ DYSP ಸಾಹೇಬರಿಗೆ ನಾವು ರೆಕಮೆಂಡ್ ಮಾಡ್ಬೋದು, ಇವನ್ ರೌಡಿ ಶೀಟ್ ಕ್ಲೋಸ್ ಮಾಡಿ ಅಂತ. ನೀವು ಅರ್ಜಿ ಕೊಡಿ. ಅರ್ಥ ಆಯ್ತಾ? ನಿಮ್ಮ ನಿಮ್ಮ ಕೇಸ್ಗಳು ಯಾವಾಗ ರಿಜಿಸ್ಟರ್ ಆಗಿರ್ತವೆ ಅಂತ ನಿಮಗೆ ಗೊತ್ತಿರುತ್ತೆ. ಸಂದೀಪ ಬಿನ್ ಮುನಿರಾಜ್. ಶರಣ್ ಶರಣ್ ಬಿನ್ ವೆಂಕಟೇಶ್. ಏನಪ್ಪ, ಕೇಸ್ ರಿಜಿಸ್ಟರ್ ಆಗಿ ಕೇಸ್ ಖುಲಾಸೆ ಹೇಳಿ ಅರ್ಜಿ ಕೊಡಿ. ಅರ್ಥ ಆಗ್ತಾ ಇದೆಯಾ?
ಹೋದ ಸರಿ ಕೊಟ್ಟಿದ್ದೀವಿ, ಹೋದ ಸರಿ ಕೊಟ್ಟಿದ್ದೀವಿ ಸರ್ ಅದು. ಕ್ಯಾನ್ಸಲ್ ಆಗಿ.
ನನಗೆ ಬಂದು ಕೊಡಪ್ಪ ಈಗ. ಆಯ್ತು, ನಮಗೆ ಯಾರಿಗೆ ಕೊಟ್ಟಿದ್ಯೋ ಗೊತ್ತಿಲ್ಲ ನಮ್ಗೆ.
ಸರಿ ಸರ್.
ನನ್ಗೆ ಬಂದು ಕೊಡು, ನಾನು ಮಾಡಿಸ್ತೀನಿ. ಆಯ್ತು, ನಿಂದು ರೌಡಿ ಶೀಟ್ ಚೆಕ್ ಮಾಡಿಸ್ತೀನಿ.
ಸರಿ ಸರ್.
ನೀನು ಕ್ಲೋಸ್ ಮಾಡೋಕೆ ಎಲಿಜಿಬಲ್ ಇದೆಯಾ ಅಂತಂದ್ರೆ ಕ್ಲೋಸ್ ಮಾಡಿಸ್ತೀನಿ.
ಇಲ್ಲ ಸರ್, ನಾವು ಇಲ್ಲಿ ಸ್ಥಳನೇ ಇಲ್ಲ.
ಈ ಕಡೆ ಬಂದು ನಿಂತ್ಕೊ ಬರಪ್ಪ ಇಲ್ಲಿ. ಹುಡುಗ, ಈ ಕಡೆ ಬರಯ್ಯ. ನೀನು ಈ ಕಡೆ ಬರಪ್ಪ ಇಲ್ಲಿ. ಇವನ್ ಯಾಕೆ ಬಂದಿಲ್ಲ? ಇವನ್ ತೇಜಸ್ಸಿಗೆ ಇವನಿಗೆ ತಿಕ್ಕ ದಿಮಾಕ್ ಜಾಸ್ತಿ ಯಾಕೆ ಬಂದಿಲ್ಲ ಇವನು? ಇವನು ಇಲ್ಲಿ ಬಂದ್ಬಿಟ್ರೆ ಇವ್ರಿಗೆ ಮರ್ಯಾದೆ ಹೋಗುತ್ತೆ. ಇವ್ರಿಗೆ ಮರ್ಯಾದೆ ಕಮ್ಮಿ ಆಗತ್ತೆ. ಹಿಂಗೆ ಬಂದು ನಿಂತ್ಕೊಂಡ್ರೆ ಮರ್ಯಾದೆ ಕಮ್ಮಿ ಆಗತ್ತೆ ಇವರಿಗೆ. ನಿಲ್ಲಿಸಿದ ಇವನಿಗೆ ನಿನ್ಗೆ ಹೇಳಿಲ್ವಾ? ಹೋಗ್ತೀವಿ ತಗೋ. ನಿಂಗೆ ಬೇಕಾ? ಇರೋ ಕೇಸ್ಗಳು ಖುಲಾಸೆ ಆಗಿ 10 ವರ್ಷ ಆದ್ರೆ ನೀನು ಅರ್ಜಿ ಕೊಟ್ಟು ರೌಡಿ ಶೀಟ್ ಕ್ಲೋಸ್ ಮಾಡಕ್ಕಷ್ಟೇ. ಇವೆಲ್ಲ ಏನಾಗ್ತಾವೆ ಇವೆಲ್ಲ?
ಅಷ್ಟು ಮಾಡ್ತೀವಿ ಬಿಡಿ.
ಅನಿಲ್ ಕುಮಾರ್ ಅಲಿಯಾಸ್ ಅನಿಲ್.
ತುಂಬ ಹಳಬ್ರಾಗಿದೆ ಇಲ್ಲೇ. ಹೌದು.
ಏತಪ್ಪ ರಮೇಶ್ ಅಳಬ.
ಲಾಸ್ಟ್ ಟೈಮು ಹಿಂಗೇನೆ ಏನೋ ಮಾಡಿ ಎಲ್ಲರಿಂದ ಹೊಡೆದಾಕಿದ್ರು. ವಿಚಾರ ಮಾಡಿದ್ವಿ. ಹಾಂ, ಬಿಡ್ರಿ, ನಿಮ್ಮನ್ನ ನಂಬ್ಕೊಂಡು ಬೇರೆಯವ್ರು ಬದುಕ್ತಾ ಇದಾರೆ. ಎಲ್ಲ ಮದುವೆ ಆಗಿದ್ದೀರ ಹೌದಲ್ಲ? ಮಕ್ಳಿದಾವಲ್ಲ, ಮತ್ತೆ ನಿಮ್ಮನ್ನ ನಂಬ್ಕೊಂಡು ಬೇರೆಯವ್ರು ಬದುಕ್ತಾ ಇದಾರೆ ಇಲ್ಲ? 10 ನಿಮಿಷ ವಿಚಾರ ಮಾಡಿ. ನೀವು ಏನಾದ್ರು ಇಲ್ಲ ಅಂದ್ರೆ ಮುಂದಕ್ಕೆ ಏನಾಗುತ್ತೆ ಅಂತ, ಅವ್ರ ಪಾಡು ಯಾವ ಪಾಡಾಗುತ್ತೆ ಅಂತ. ಹಾ.